Hi guys, welcome back to my YouTube channel. Friends, ನಾವು ಇವತ್ತು ಗುಮ್ಲಾಪುರಕ್ಕೆ ಹೋಗ್ತಿದ್ದೀವಿ. ಗುಮ್ಲಾಪುರದಲ್ಲಿ ಗೌರಮ್ಮ ನೋಡೋಕ್ಕೆ. ಇಲ್ಲಿ ಏನು ವಿಶೇಷತೆ ಅಂದರೆ, ಗೌರಿ ಹಬ್ಬ ಸ್ಟಾರ್ಟ್ ಆಗಿ ಒಂದು ತಿಂಗಳವರೆಗೂ ಗೌರಮ್ಮನ ಇಟ್ಟಿರ್ತಾರೆ. ತುಂಬ ಅದ್ದೂರಿಯಾಗಿ ಜಾತ್ರೆ ಎಲ್ಲ ಮಾಡ್ತಾರೆ. ನಾನು ಚಿಕ್ಕ ವಯಸ್ಸಿಂದನೂ ಹೋಗ್ತಿದ್ದೆ. ಹಾಗೇನೆ ಈ ವರ್ಷನೂ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ಅತ್ತೆ, ಪಾಪು ಹೋಗ್ತಿದ್ದೀವಿ. ಮತ್ತೆ ಹೇಳ್ಬೇಕಂದ್ರೆ ಅದು ಅಚ್ಚರಿನೇ. ಒಂದು ತಿಂಗಳಾದ್ಮೇಲೆ ಗೌರಮ್ಮನ ನೀರಿಗೆ ಬಿಡ್ತು, ಕೆರೆಗೆ ಬಿಡ್ತಾರೆ. ಅದೇ ಥರನೇ ಮೂಗ್ಬಟ್ಟು ಮತ್ತು ತಾಲಿ, ಹಾಗೆ ಇನ್ನೂ ಒಂದೆರಡು ಮೂರು ವಸ್ತುಗಳನ್ನ ನಿ ಕೆರೆಯಲ್ಲಿ ಬಿಟ್ಟಿರ್ತಾರಂತೆ. ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಅದೇ ಸಿಗುತ್ತಂತೆ, ಇಲ್ಲ ಅಂದರೆ ಗೌರಿ ಹಬ್ಬ ಮಾಡಲ್ವಂತೆ ಆ ಊರಲ್ಲಿ, ಆ ಥರ ಹೇಳ್ತಾ ಇದ್ರು. ನಾವು ಸಂಡೇ ಹೋಗಿದ್ದು, ಸೊ ಸ್ವಲ್ಪ ಜನ ಜಾಸ್ತಿನೇ ಇದ್ರು. ಹಾಗೇನೆ ದೇವರಿಗೆ ಬಾಗ್ನ ಕೊಡ್ಬೇಕಲ್ವಾ, ಅದಕ್ಕೋಸ್ಕರ ಎಲ್ಲ ಮನೆಯಿಂದನೇ ಎತ್ಕೊಂಡು ಹೋಗಿದ್ವಿ. ಅಕ್ಕಿ ಮತ್ತು ಬೆಲ್ಲ, ಬಳೆ, ಕೊಬ್ಬರಿ ಬಟ್ಲು, ಖರ್ಜೂರ, ಹೂವು, ಹಣ್ಣು, ಅರಿಶಿನ, ಕುಂಕುಮ, ಎಲೆ ಅಡಿಕೆ ಎಲ್ಲನೂ. ಅಲ್ಲಿ ವಿಡಿಯೋ ಮಾಡ್ ಎಲ್ಲ ದೇವಸ್ಥಾನದಲ್ಲೂ ವಿಡಿಯೋ ಮಾಡಕ್ ಬಿಡಲ್ಲ, ಬಟ್ ಇಲ್ಲಿ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಬೋದು. ಆದ್ರೆ ಸ್ವಲ್ಪ ಜನಗಳ ನೂಕಾಟ ಇರುತ್ತೆ ಅಷ್ಟೇ. ಮತ್ತೆ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಹಾಗೆ ಅಲ್ಲಿ ಮಠಕ್ಕೆ ಹೋದ್ವಿ, ಗುಂಬ್ಳಾಪುರ ಮಠಕ್ಕೆ. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಈ ತರ ಇತ್ತು. ನನ್ನ ಮಗಳು ಕಾಲಿಟ್ಟಿದ ತಕ್ಷಣನೇ ನನ್ಗೆ ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಿದ್ಲು. ಸೊ ಅವಳು ಕೊಡಿಸ್ಕೊಂಡು ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನಾವು ಮಠಕ್ಕೆ ಹೋದ್ವಿ. ಅಲ್ಲಿ ಸ್ವಾಮಿಗಳಿದ್ರು, ಅವ್ರ ಆಶೀರ್ವಾದ ಪಡೆದ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು. ಮತ್ತೆ ಈ ಕಡೆ ಬಸವಣ್ಣ ಅವರು ಮತ್ತೆ ಸಿದ್ಧಗಂಗಾ ಸ್ವಾಮೀಜಿ ಅವ್ರದ್ದು ಸ್ಟ್ಯಾಚು ಕಟ್ಟಿದ್ದಾರೆ. ಚೆನ್ನಾಗಿದೆ ಅದು, ತುಂಬಾ ಚೆನ್ನಾಗೈತೆ. ಅಲ್ಲಿ ಒಂದೆರಡು ಫೋಟೋಗಳು ತಗೊಂಡು ಒಳಗಡೆ ಹೋದ ತಕ್ಷಣ ಪುಟ್ಟ ಗೌರಿ ಈ ತರ ಇಟ್ಟಿದ್ರು. ನಾವ್ ನೋಡೇ ಇಲ್ಲ ಸಡನ್ ಆಗಿ. ನಮ್ಮ ಮಗಳಿಗಂತೂ ತುಂಬಾ ಇಷ್ಟ ಆಗ್ಬಿಡ್ತು. ಎಷ್ಟ್ ಕರೆದ್ರು ಬರ್ತಾನೆ ಇಲ್ಲ. ಅದನ್ನ ಮುದ್ದಾಡ್ಕೊಂಡು ಅಲ್ಲೇ ಇದ್ಲು. ಒಂದ್ ಅವರ್ವರ್ಗುನು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ಲು. ಅವಳಿಗೇನೋ ಅದು ಬೊಂಬೆ ತರ ಕಾಣಿಸ್ತಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಟಚ್ ಮಾಡಿ ಮಾಡಿ ನೋಡ್ತಿದ್ಲು. ಅದೇ ಸಮಯಕ್ಕೆ ಅಲ್ಲಿ ಯಾರು ಬೈತಾ ಇರ್ಲಿಲ್ಲ, ಅದಕ್ಕೋಸ್ಕರ ಫ್ರೀ ಆಗಿ ಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಎಲ್ಲಾನುನು ನಾನ್ ಮೇಕಪ್ ಮಾಡ್ತೀನಿ ಅಮ್ಮ ಗೌರಿಗೆ ಅಂತ ಹೇಳ್ಬಿಟ್ಟು ಅವಳೇನೆ ಎಲ್ಲ ನೋಡ್ತಾ ಇದ್ಲು.
ನಾವು ಮಠದಲ್ಲೆಲ್ಲ ಮುಗಿಸ್ಕೊಂಡು ಹೊರ್ಗಡೆ ಹಂಗೆ ಏನಾದ್ರು ತಗೊಳೋಣ ಅಂತ ಅಂದ್ಬಿಟ್ಟು ಇದ್ವಿ. ಸೊ ನಮ್ಮೂರವ್ರೆಲ್ರೂನು ಒಂದ್ ಟಿ ಟಿ ಜನ ಬಂದಿದ್ರು. ಎಲ್ರು ಟಿ ಟಿ ಮಾಡ್ಕೊಂಡು, ನಾನ್ ನೋಡಿರ್ಲಿಲ್ಲ, ನನ್ ಮಗಳನ್ನ ನೋಡ್ಬಿಟ್ಟು ಅವ್ರ ಫ್ರೆಂಡ್ಸ್ಗಳೆಲ್ಲ ಮಾತಾಡ್ಸ್ತಾ ಇದ್ರು. ನನ್ಗೆ ಶಾಕ್ ಆಗ್ಬಿಡ್ತು, ಏನಪ್ಪಾ ಎಷ್ಟೊಂದ್ ಜನ ಒಟ್ಟಿಗೆ ಬಂದವ್ರೆ ಅಂತ ಹೇಳ್ಬಿಟ್ಟು. ಆಮೇಲೆ ಎಲ್ರನ್ನೂ ಮಾತಾಡ್ಸ್ಕೊಂಡು ಹಾಗೇನೆ ಏನೇನ್ ಮನೆಗೆ ಏನೇನ್ ಬೇಕೋ ಎಲ್ಲ ತಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಅಂತೂನು. ಅಲ್ಲಿ ಆಟ ಆಡೋದೆಲ್ಲ ಇತ್ತು. ಇಲ್ಲಿ ತುಂಬಾ ಕಾಸ್ಟ್ಲಿನೇ ಹೇಳ್ಬೇಕಂದ್ರೆ, ಒಂದೊಂದ್ ಫಿಫ್ಟಿ ರುಪೀಸ್ ಹೇಳ್ತಾರೆ. ಅವಳು ಎಲ್ಲಾದ್ರಲ್ಲೂ ಆಡ್ಬೇಕು ಅಂತ ಹೇಳ್ತಿದ್ಲ. ಸೊ ಇನ್ನೇನ್ ಮಾಡಕ್ಕಾಗಲ್ಲ, ಅವಳು ಹಠ ಹಿಡಿದ್ಮೇಲೆ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲಾದ್ರಲ್ಲೂ ಒಂದೊಂದ್ ಟೆನ್ ಟೆನ್ ಮಿನಿಟ್ಸ್ ಆಟ ಆಡಿಸ್ದ್ವಿ.
ಬಾ ಬಾ ಬಾ. ನೋಡ್ದಾ, ತೀಟೆ ಮಾಡಿದ್ರೆ ಹಂಗೆ ಆಗೋದು. ಹಾ,
ಏ
ಆಡಿದ್ಯಾ?
ಬಾ, ನಿನ್ ಭಯ ತಾನೆ, ಬಾ. ಹತ್ತು ಹೋಗು. ಹಾ, ಯಾರ್ಯಾರು? ಅವಳಗ್ ಭಯ ಅಳ್ತಾಳೆ ಅವಳು, ಹೋಗು. ಹ್ಮ್, ಸಾಕ್ ಬಾ. ಸಾಕು. ಹ್ಮ್ ಹ್ಮ್.
ಅವಳಿಗೆ ಅದ್ರಲ್ಲಿ ಆಡಕ್ ಇಷ್ಟ, ಬಟ್ ಭಯ ಅಂತ ಹೇಳ್ಬಿಟ್ಟು ಜೊತೆಗೆ ಯಾರನ್ನಾದ್ರೂ ಪಾರ್ಟ್ನರ್ನ ಕರೀತಿದ್ದಾಳೆ. ಆ ಹುಡ್ಗಿ ಇವಳಕ್ಕಿಂತ ಭಯ ಪಡ್ತಿದ್ಲು. ಸೊ ಆಡಂಗಿದ್ರೆ ನೀನ್ ಆಡು, ಇಲ್ಲಾಂದ್ರೆ ಬಾಮ್ಮ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಕರ್ಕೊ ಬಂದ್ವಿ. ಫ್ರೆಂಡ್ಸ್, ಹಾಗೆ ಏನಂದ್ರೆ ನಾನು ಇಷ್ಟು ದಿನ ವಿಡಿಯೋ ಮಾಡಿರ್ಲಿಲ್ಲ ಅಲ್ವಾ, ಅದಕ್ಕೂ ಸ್ವಲ್ಪ ಜನ ಹೇಳಿದ್ರಂತೆ ಅವ್ರ ಮನೇಲಿ ತುಂಬಾ ಸ್ಟ್ರಿಕ್ಟು, ಅವ್ರ ಹಸ್ಬೆಂಡ್ ಏನೋ ಹೇಳಿರ್ಬೇಕು, ಸೊ ಅವ್ರ ಅತ್ತೆ ಏನೋ ಹೇಳಿರ್ಬೇಕು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಿಲ್ಲ ಅವಳು ಅಂತ ಹೇಳಿದ್ರಂತೆ.
ನಾನು ಹೇಳ್ಬೇಕಂದ್ರೆ ನಮ್ಮಮ್ಮ ಮನೇಲಿ ತುಂಬ ಸ್ಟ್ರಿಕ್ಟಾಗಿ ಬೆಳೆಸಿದ್ರು. ನಮ್ಮಮ್ಮ ಒಂದು ಲಿಪ್ಸ್ಟಿಕ್ ಹಾಕೊಳಕ್ಕೂ ಬಿಡ್ತಿರ್ಲಿಲ್ಲ, ಆ ಥರ ಕಂಡೀಷನ್ ಹಾಕ್ತಿದ್ರು. ಬಟ್ ನನಗೆ ಹಸ್ಬೆಂಡ್ ಮನೇಲಿ ತುಂಬ ಫ್ರೀಡಮ್ ಆಗಿದೆ. ಬಟ್ ಫ್ರೀಡಮ್ ಕೊಟ್ಟಿದ್ದಾರೆ ಅಂತ ನಾನು ಅನ್ಯೂಸ್ ಮಾಡ್ಕೊತಿಲ್ಲ. ನನಗೆ ಯಾರು ಏನು ಹೇಳಲ್ಲ, ಓಕೆನಾ? ಆ ಥರ ಎಲ್ಲ ಥಿಂಕ್ ಮಾಡಬೇಡಿ.
ಅವ್ರು ನಿನ್ ಥರ ಕ್ಯೂಟಾಗಿಲ್ವಲ್ಲ.
ಏನಕ್ಕೆ ನಾನು ಇಷ್ಟು ದಿನ ವೀಡಿಯೋ ಮಾಡಿಲ್ಲ ಅಂದರೆ, ನಾನು ಒಂದು ಪುಟ್ಟದು ನಾನು ಮೀಶೋದಲ್ಲಿ ಒಂದು ಚಿಕ್ಕದು ವಾಯ್ಸ್ ಮೇಕರ್ ಮೈಕ್ ತಗೊಂಡಿದ್ದೆ. ಅದು ನನ್ನ ಮಗಳು ಎಲ್ಲೋ ಕಳ್ದಾಕ್ಬಿಟ್ಟಿದ್ಲು. ಹಾಗೆ ನನ್ನ ಫ್ರೆಂಡ್ ಹೇಳ್ತಿದ್ಲು, ನಿನ್ನ ವಾಯ್ಸ್ ಬೇರೆ ತುಂಬ ಸ್ಲೋಗಿದೆ, ಕೇಳಿಸಲ್ಲ ಅಂತ ಹೇಳ್ತಿದ್ಲಲ್ಲ. ಸೊ ಅದು ಬೇರೆ ಕಳೆದೋಯ್ತು, ಇನ್ನು ಹೆಂಗಪ್ಪ ಮಾಡೋದು, ಕೇಳಿಸಲ್ಲ ಅಂತ ಬೇರೆ ಹೇಳ್ತಾಳೆ, ಹೋಗ್ಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಸ್ಟಾಪ್ ಮಾಡಿದ್ದೆ ಅಷ್ಟೇ ವಿಡಿಯೋ. ಬೇರೆ ಏನೂ ರೀಸನ್ ಇಲ್ಲ. ಇವಾಗ ಸಿಕ್ಕೈತೆ ಅದು. ನಾನು ಹೀಗೆ ಡೈಲಿ ಕಂಟಿನ್ಯೂ ಮಾಡ್ತೀನಿ ವೀಡಿಯೋಸ್ನ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. Thank you friends. ಹೀಗೆ ನನ್ನ ವೀಡಿಯೋಸ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you for watching my video friends. Next ವ್ಲಾಗಲ್ಲಿ ಸಿಗ್ತೀನಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. Thank you for watching my video guys.